ರಾಜ್ಯದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಅದರಲ್ಲೂ ಬೆಂಗಳೂರಿನಲ್ಲಿ ಸುರಿದಂತಹ ಧಾರಾಕಾರ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ಮಿಡ್ ನೈಟ್ ಸುರಿದಂತಹ ಮಳೆಗೆ ಮನೆ ಇಡೀ ಜಲಮಯ ಆಗಿದೆ. ಮನೆಗೆ ನುಗ್ಗಿದೆ ನೀರು, ಮಳೆ ನೀರು. ನೀರನ್ನ ಹೊರಹಾಕೋದಕ್ಕೆ ಜನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಂಗಳೂರಿನಲ್ಲಿ ಸಣ್ಣ ಮಳೆಗೇನೆ ಜನ ತತ್ತರಿಸಿ ಹೋಗ್ತಾರೆ. ಆ, ಅಂದ್ರೆ ಯಾವುದೇ ಪ್ಲಾನಿಂಗ್ ಇರೋದಿಲ್ಲ. ಬಿ ಬಿ ಎಂ ಪಿ ಇಂದ ಕೂಡ ಒಂದಷ್ಟು ಸಿದ್ಧತೆಯನ್ನ ಮಾಡಿಕೊಳ್ಳಬೇಕಾಗಿತ್ತು. ಆದರೆ ಈ ಬಾರಿ ಇನ್ನು ಸೆಕೆಗಾಲ, ಬಿಸಿಲು ಅನ್ನೋದ್ರಲ್ಲೇ ಕಾಲ ಕಳೆದು ಬಿಟ್ರ ಅಂತ ಅನಿಸ್ತಾ ಇದೆ. ಬೆಂಗಳೂರಿನ ಚಾಮರಾಜಪೇಟೆ ಗುಡ್ಡದಹಳ್ಳಿಯಲ್ಲಿ ಮನೆಗಳಿಗೆ ಮಳೆ ನೀರು ನುಗ್ಗಿದ ಪರಿಣಾಮ ಜನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮನೆಗೆ ನುಗ್ಗಿದ ಮಳೆ ನೀರಿನಿಂದ ಕೆಸರುಮಯ ಆಗ್ಬಿಟ್ಟಿದೆ. ನೀರು ನುಗ್ಗಿದ್ರಿಂದ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಜಾಗರಣೆ ಮಾಡುವಂತಹ ಒಂದು ಸನ್ನಿವೇಶ ಕೂಡ ಎದುರಾಗಿದೆ ಅಲ್ಲಿನ ಜನತೆಗೆ. ಸಾಕಷ್ಟು ಮಳೆ ಆಗ್ತಾ ಇರೋದ್ರಿಂದ ದೊಡ್ಡ ಮಟ್ಟದಲ್ಲಿ ಆ ಈಗಾಗಲೇ ತೊಂದರೆಗಳು ಕೂಡ ಆಗ್ತಾ ಇದೆ. ನೋಡಿ, ನೀರು ನೀರಿನಲ್ಲೇನೆ ವಾಹನಗಳು ಚಲಾಯಿಸ್ಕೊಂಡು ಬರುತ್ತೆ. ಎಲ್ಲಿ ಗುಂಡಿ ಇರುತ್ತೆ, ರಸ್ತೆ ಉಬ್ಬು ತಗ್ಗುಗಳು ಯಾವುದೂ ಕೂಡ ಗೊತ್ತಾಗೋದಿಲ್ಲ. ಜೊತೆಗೆ ರಾಜಕಾಲುವೆಯನ್ನ ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ರೂ ಕೂಡ ಮಳೆ ಬಂದ ಸಂದರ್ಭದಲ್ಲಿ ರಾಜಕಾಲುವೆಯ ನೀರು ಕೂಡ ಮನೆಯೊಳಗೆ ನುಗ್ಗುವಂತಹ ಪರಿಣಾಮ ಹಾವು ಚೇಳು ಬರುವ ಸಾಧ್ಯತೆ ಇದೆ. ಜೊತೆಗೆ ಮನೆಯೊಳಗೆ ನೀರು ನುಗ್ಗಿರೋದ್ರಿಂದ ಮನೆಯಲ್ಲಿ ವಾಸ ಮಾಡೋದಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ಇರೋದಕ್ಕೂ ಆಗ್ತಾ ಇಲ್ಲ, ಹೊರಗೆ ಬರೋದಕ್ಕೂ ಆಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಾತ್ರಿ ಇಡೀ ದೊಡ್ಡ ಮಟ್ಟದಲ್ಲೇ ಮಳೆ ಸುರಿದಿರೋದ್ರಿಂದ ಬೆಂಗಳೂರಿನ ಹಲವೆಡೆ ಮನೆಗಳಿಗೆ ನೀರು ನುಗ್ಗಿದೆ. ಪರಿಣಾಮ ಜನಜೀವನ ಅಸ್ತವ್ಯಸ್ತವಾಗಿದೆ ಅನ್ನುವಂತಹ ಸಿಚುವೇಶನ್ ನಿರ್ಮಾಣ ಆಗಿದೆ. ನಾವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ವರುಣನ ಅಬ್ಬರ ಇದೆ, ಯಾ ಎಷ್ಟರ ಮಟ್ಟಿಗೆ ಅಂದರೆ ತೀವ್ರತೆ ಇತ್ತು ಅಂತೇಳಿ. ಸೊ ಇನ್ನು ಕೆಲವು ಕಡೆ ಒಂದಷ್ಟು ಅಂದರೆ ಈಗಾಗಲೇ ಸಹಾಯಕ್ಕೆ ಅಂತ ಬಿ ಬಿ ಎಂ ಪಿ ಕಡೆಯಿಂದಲೂ ಕೂಡ ಬಂದ್ರೂ ನೀರನ್ನು ಹೊರಹಾಕುವಂತಹ ನಿಟ್ಟಿನಲ್ಲಿ ಮುಂದಾದರೆ ಮುಂದಾಗ್ತಾ ಇದ್ದಾರೆ. ಈಗಲೂ ಕೂಡ ಧಾರಾಕಾರ ಮಳೆ ಸುರಿದಿರುವಂತಹ ಪರಿಣಾಮ ನೀರನ್ನು ಹೊರಹಾಕೋದೇ ಒಂದು ದೊಡ್ಡ ಸಾಹಸ ಅನ್ನೋ ಹಾಗಾಗಿದೆ ಪರಿಸ್ಥಿತಿ. ನಗರದ ಹಲವೆಡೆ ತಡರಾತ್ರಿ ಧಾರಾಕಾರ ಮಳೆಯಾಗಿದ್ದು ವಾತಾವರಣ ಇನ್ನಷ್ಟು ಒಂದು ಕಡೆ ತಂಪಾಯಿತು ಅನ್ನೋದು, ಮತ್ತೊಂದು ಕಡೆ ಅವಾಂತರಗಳು ಕೂಡ ಅಷ್ಟೇ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಮಳೆ ಆಗುತ್ತೆ ಅನ್ನೋ ಹವಾಮಾನ ಮುನ್ಸೂಚನೆ ಇದ್ರೂ ಕೂಡ ಎಲ್ಲೋ ಒಂದಷ್ಟು ಮುಂಚಿತವಾಗಿ ಜ ಕ್ರಮಗಳನ್ನ ತೆಗೆದುಕೊಂಡಿಲ್ಲ ಅಂತ ಅನ್ಸುತ್ತೆ ಪಾಲಿಕೆ ಕಡೆಯಿಂದಲೂ. ಯಾಕಂತಂದ್ರೆ ಮನೆಗಳಿಗೆ ನೀರು ನುಗ್ತಾ ಇದೆ, ರಾಜಕಾಲುವೆ ಸರಿಯಾಗಿ ಹೂಳೆತ್ತುವಂತಹ ಕೆಲಸಗಳಾಗಿಲ್ಲ, ಜೊತೆಗೆ ಸಾಕಷ್ಟು ಹಾನಿಯಾಗಿದೆ, ಏನೆಲ್ಲ ಸಮಸ್ಯೆ ಆಗಿದೆ, ಗಂಡಾಂತರ ಆಗಿದೆ ಅಂತ.
ಆ, ಶಿಲ್ಪ, ಖಂಡಿತ ಕಳೆದ ನಾಲ್ಕೈದು ದಿನಗಳಿಂದ ಬೆಂಗಳೂರಿನಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಕಳೆದ ರಾತ್ರಿ ಕೂಡ ತಡರಾತ್ರಿ ಧಾರಾಕಾರವಾಗಿ ಮಳೆ ಬಂದಿರುವಂತ ಕಾರಣದಿಂದಾಗಿ ಚಾಮರಾಜಪೇಟೆಯ ಗುಡ್ಡದಳ್ಳಿಯ ಒಂದು ನಿವಾಸಿಯ ಮನೆಯವರೆಗೂ ಮನೆಯವರೆಗೂ ಮನೆಗೂ ಕೂಡ ಮಳೆ ನೀರು ನುಗ್ಗಿ ಇಡೀ ರಾತ್ರಿ ಜಾಗರಣೆ ಮಾಡುವಂತ ಕೆಲಸ ಆಗಿತ್ತು. ಸದ್ಯ ಇಷ್ಟೊತ್ತಾದ್ರೂ ಕೂಡ ಆ ಮನೆಯಲ್ಲಿದ್ದಂತ ನೀರು ಖಾಲಿ ಮಾಡಕ್ಕಾಗದಂತಹ ಪರಿಸ್ಥಿತಿ ಅಲ್ಲಿನ ವಾತಾವರಣ ಸೃಷ್ಟಿ ಮಾಡಿದೆ. ಜೊತೆಗೆ ಪಾಲಿಕೆ ಕೂಡ ಹೇಳ್ತಾ ಇದೆ, ಆ, ನಿನ್ನೆ ಕೂಡ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿತ್ತು. ಬೆಂಗಳೂರಿನ ರಾಜಕಾಲುವೆ ಸರಿಸುಮಾರು ನೂರ ಇಪ್ಪತ್ತ ನಾಲ್ಕು ರಾಜಕಾಲುವೆಗಳಿಗೆ ನಾವು ಸೆನ್ಸಾರ್ ಅನ್ನ ಅಳವಡಿಕೆ ಅಳವಡಿಕೆ ಮಾಡಿದೀವಿ. ಎಲ್ಲಾದ್ರೂ ಮಳೆ ಜೋರಾದ ಸಂದರ್ಭದಲ್ಲಿ ರಾಜಕಾಲುವೆ ತುಂಬಿ ಹರಿಯುವಂತ ಸಂದರ್ಭದಲ್ಲಿ ಅದು ಕೂಡಲೇ ಆ ಮಾಹಿತಿ ಕೊಡುತ್ತೆ. ಮಾಹಿತಿ ಕೊಟ್ಟ ಕೊಟ್ಟ ಕೂಡಲೇ ಆ ಸಂತ್ರಸ್ತ ಅಂದ್ರೆ ಆ ಸ್ಥಳೀಯರು ಏನು ರಾಜಕಾಲುವೆಯಿಂದ ಏನ್ ತೊಂದರೆ ಆಗುತ್ತೋ ಆ ಮನೆಗಳಿಗೆ ಕೂಡಲೇ ಆ ಸ್ಥಳಾಂತರ ಮಾಡುವಂತ ಕೆಲಸ ಕೂಡ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಬಿಬಿಎಂಪಿ ಈ ರೀತಿಯಾದಂತಹ ಕ್ರಮಕ್ಕೆ ಮುಂದಾಗಿರುವಂತದ್ದು. ಸದ್ಯ ಮಳೆ ಹೆಚ್ಚಾದಂತಹ ಕ- ಒಂದು ಸಂದರ್ಭದಲ್ಲಿ ಆ ನಗರ ವ್ಯಾಪ್ತಿ ವ್ಯಾಪ್ತಿ ನಿನ್ನೆ ಏನು ಈ ಚಾಮರಾಜಪೇಟೆ, ಆರ್ ಆರ್ ನಗರ, ಬಸವನಗುಡಿ ಸೇರಿದಂತೆ ನಾನಾ ಭಾಗದಲ್ಲಿ ತಡರಾತ್ರಿ ಬೆಳಗ್ಗೆ ಹೆಚ್ಚು ಕಡಿಮೆ ಬೆಳಗ್ಗೆವರೆಗೂ ಕೂಡ ಮಳೆ ಆಗಿದೆ. ಮಳೆ ಆಗಿರುವಂತಹ ಸಂದರ್ಭದಲ್ಲಿ ಒಂದ್ ಕಡೆ ಆ ವಿದ್ಯುತ್ ಕಂಬಗಳು ನೆಲಕ್ಕುರುಳಿದ್ರೆ ಮತ್ತೊಂದ್ ಕಡೆ ಮರಗಳು ಕೂಡ ಆ ಅಂದ್ರೆ ಆ, ಮಳೆ ಮತ್ತು ಬಿರುಗಾಳಿ ಸಹಿತ ಬ- ಮಳೆ ಬಂದಂತಹ ಕಾರಣದಿಂದಾಗಿ ಮರಗಳು ಕೂಡ ಆ, ಧರೆಗುರುಳುವಂತ ಕೆಲಸ ಆಗಿದೆ. ಒಟ್ಟಾರೆ ಬೆಂಗಳೂರಿಗೆ ಇನ್ನೂ ಮೂರ್ನಾಲ್ಕು ದಿನಗಳ ಕಾಲ ಮಳೆ ಆಗುವ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಹವಾಮಾನ ಇಲಾಖೆ ಮುನ್ಸೂಚನೆ ಮುನ್ಸೂಚನೆ ಕೊಟ್ಟಿರುವಂತಹ ಕಾರಣದಿಂದ ಜನರು ಕೂಡ ಕೊಂಚ ಎಚ್ಚರಿಕೆಯಿಂದ ಇದ್ರೆ ಬೆಟರ್ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನ ಸದ್ಯ ಬಿಬಿಎಂಪಿ ಕೂಡ ಆ ಕೊಟ್ಟಿರುವಂತದ್ದು ಶಿಲ್ಪ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
ಕೆಳಗಡೆ ನೀರು ತುಂಬ ಹೋಯ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.